ಇವ್ರು ನಮ್ಮ ಅಧ್ಯಕ್ಷರು, ಇವ್ರು ನಮ್ಮ ಉಪಾಧ್ಯಕ್ಷರು.
ಓಕೆ, ನೆಕ್ಸ್ಟ್ ಇನ್ಯಾರಪ್ಪ ಮಾತಾಡೋರು?
ಇನ್ನೊಂದು ಬಾಸ್ ಹೇಳಿದಾಗೆ ಹೊರಗಡೆ ಹೊರಗಡೆಯಿಂದ ರಿಲೀಸ್ ಆಗ್ತಾ ಇದಾವಲ್ಲ ಫಿಲ್ಮ್ಗೆ, ಅದಕ್ಕೆ ಮಾತ್ರ ಅವಕಾಶ ಕೊಡಕ್ ಹೋಗಬೇಡಿ. ದಯವಿಟ್ಟು ನಮ್ಮ ಬಾಸ್ ನಮ್ಮ ಬಾಸ್ ಫಿಲ್ಮ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿ. ಎಲ್ಲ ಕರ್ನಾಟಕ ನಮ್ಮ ತಾಯಿಗೆ, ನಮ್ಮ ಕರ್ನಾಟಕ ತಾಯಿಗೆ, ಕನ್ನಡ ಸಿನಿಮಾಗೆ ಫಸ್ಟ್ ಅವಶ್ಯಕತೆ ಕೊಡಿ.
ಅನ್ನೋಕ್ಕಿಂತ ಮೊದಲು
ಬಾಸ್ ನಿನ್ನೆ ಹೇಳಿ ಹೇಳಿರೋ ಹಾಗೆ ನಮ್ ಫಸ್ಟ್ ನಮ್ಗೆ ನಮ್ಗೆ ಇಂಪಾರ್ಟೆನ್ಸ್ ಕೊಡಿ, ಹೊರಗಡೆ ಅವ್ರಿಗೆ ಆಮೇಲೆ ಮುಂದೆ ನೋಡ್ಕೊಳ್ಳೋಣ.
ಓಕೆ ಓಕೆ
ನಮಸ್ಕಾರ ಮೇಡಮ್, ನಾವು ಬಂದಿರೋದು ಬಳ್ಳಾರಿಯಿಂದ. ನಾವು ಕಾಟೇರ ಫಿಲ್ಮ್ಗಾಗಿ ಇದನ್ನ ಹೊಸಪೇಟೆಯಲ್ಲಿ ಮಾಡಿಸಿದ್ವಿ. ಇನ್ನ ಕಾಟೇರ ಫ್ಲಾಗ್ ಮಾಡಿಸ್ಬೇಕಂತ ಇದೀವಿ. ಇದಕ್ಕಿನ್ನ ಅದ್ದೂರಿ ಮಾಡಿಸ್ತೀವಿ.
ಓಕೆ ಓಕೆ, ನೆಕ್ಸ್ಟ್ ಯಾರು ಮಾತಾಡ್ತೀರಾ?
ಮೇಡಮ್, ಸಲಾರು ಸಲಾರ್ಗಿಂತ ಫಸ್ಟು ಕಾಟೇರಾಗೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ, ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಫಸ್ಟ್ ಕಾಟೇರ, ಮಿಕ್ಕಿದ್ದೆಲ್ಲ ಆಮೇಲೆ.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಯಾರು ಮಾತಾಡೋರು? ಹಾ, ಮಾತಾಡಿ. ಹಾ,
ಹೊರಗಡೆ ಅಂತ ಈ ಸಲ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಸಲಾರ್ ಮೂವಿ ರಿಲೀಸ್ ಆಗ್ತಾ ಇದೆ. ಅದು ಯಾವುದು ನಮಗೆ ಬೇಡ, ಒನ್ಲಿ ಕಾಟೇರ ಮೂವಿ. ಏನಿದ್ರು ಕಾಟೇರ, ಕಾಟೇರ
ಕಾಟೇರ ಯಾವಾಗ ರಿಲೀಸ್ ಆಗ್ತಾ ಇದೆ? ಕಾಟೇರ ಯಾವಾಗ ರಿಲೀಸ್ ಆಗ್ತಾ ಇದೆ?
ಇಪ್ಪತ್ತೊಂಬತ್ತು ಶುಕ್ರವಾರ.
ಓಕೆ ಓಕೆ.
ಓಕೆ ಚಾಲೆಂಜಿಂಗ್ ಸ್ಟಾರ್ಗೆ, ಬಾಸ್ಗೆ, boss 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 boss.
Next ಯಾರು ಮಾತಾಡೋರು?
ಮ್ಯಾಮ್, ನಾನು ಯಾದಗಿರಿಯಿಂದ ಬಂದಿರೋದು. ಮುನ್ನೂರ ಐವತ್ತು ಕಿಲೋಮೀಟರ್ ಡಿ ಬಾಸ್ ನೋಡೋಕೆ ಬಂದಿರೋದು ನಾನು ಇಲ್ಲಿಂದ. ಡಿ ಬಾಸ್ ಕಾಟೇರ ಪೂಜೆ ಎಲ್ಲೂ ಅಂದ್ರೆ ಡಿ ಬಾಸ್ ಬೆಳಗ್ಗೆ ಹುಟ್ಟಿದಾಗಿಂದ ಡಿ ಬಾಸ್ ಅಭಿಮಾನಿ ನಾನು. ಅವರೆಲ್ಲ ಮೂವಿಗಳು ನೋಡಿದ್ದೇನೆ. ಕಾಟೇರ ಮಾತ್ರ ಇನ್ನೂ ಗ್ರ್ಯಾಂಡ್ ಆಗಿ ನಾವು ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಯಾದಗಿರಿಯಲ್ಲಿ. ನಮ್ಮ ಯಾದಗಿರಿಯಿಂದ ಬಂದಿರೋ ನಾನು. ಅಲ್ಲಿ ನಮ್ಮ ಯಾದಗಿರಿಯಲ್ಲಿ ಇನ್ನೂ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತೀವಿ ಕಾಟೇರ ಮೂವಿ ಅಂತ ಹೇಳ್ತೇನೆ ಮ್ಯಾಮ್.
ಓಕೆ, ನೆಕ್ಸ್ಟ್ ಇನ್ಯಾರು ಮಾತಾಡೋರು? ಮಾತಾಡಿ. ಹಾ, ಮೇಲೆ ಮೇಲೆ ಇಟ್ಕೊಳ್ಳಿ, ಮೇಲೆ.
ನಮಸ್ತೆ, ನಾವು ಕಂಪ್ಲಿಂದ ಬಂದಿರೋದು. ನಮ್ದು ಡಿ ಬಾಸ್ ಬಳಗ ತುಂಬಾನೇ ಇದೆ. ಕರ್ನಾಟಕದಲ್ಲಿ ಪ್ರತಿಯೊಬ್ರು ಹೇಳ್ತಾರೆ ಬಾಕ್ಸ್ ಆಫೀಸ್ ಸುಲ್ತಾನ ಅವರು ಇವರು ಅಂತ. ಒಂದೇ ಒಂದ್ ಹೇಳ್ತೀನಿ, ಯಾವತ್ತಿದ್ರು ತಂದೆ ತಂದೆನೆ, ಮಗ ಮಗನೇ. ತಂದೆಗೆ ಯಾವತ್ತು ಬಾಕ್ಸ್ ಆಫೀಸ್ ಸುಲ್ತಾನ ಅಂತಂದು ಯಾವತ್ತು ರೆಕಾರ್ಡ್ ಮುರಿಯೋದು ನಾವೇ, ರೆಕಾರ್ಡ್ ಬ್ರೇಕ್ ಮಾಡೋದು ನಾವೇ. ಒಂದ್ ತಿಳ್ಕೊಳ್ರಿ, ಬಾಸ್ ರೆಕಾರ್ಡ್ ಮುರಿಬೇಕಂದ್ರೆ ಮತ್ತೆ ಬಾಸ್ ಬರ್ಬೇಕು, ಮತ್ತೆ ಬಾಸ್ ಅವ್ರ ಮಗ ಬರ್ಬೇಕು ಹೊರತಾಗಿ ಯಾವ್ದು ನಾಯಿ ಕಾಂಜಿ ಪಿಂಜಿ ಬರಕ್ ಸಾಧ್ಯನೇ ಇಲ್ಲ.
ನಮಸ್ತೆ ಮೇಡಮ್, ನಾವಿಲ್ಲಿ ಹುಬ್ಳಿಯಿಂದ ಮಾತಾಡ್ತಾ ಇರೋದು. ದರ್ಶನ್ ಸರ್ ಅವರು ಬರ್ತಾ ಇರೋದೇ ಒಂದು ಖುಷಿ. ಅದರಲ್ಲೂ ಸ್ಟೇಜ್ ಮೇಲೆ ನಿಂತ ಅಂದ್ರೆ ಅವ್ರ ಕ್ರೇಜ್ ಯಾವ ತರ ಇರುತ್ತೆ ನಿಮಗೆಲ್ಲ ಗೊತ್ತಲ್ಲ. ಚಾಲೆಂಜಿಂಗ್ ಸ್ಟಾರ್ ಕಾಟೇರ ಬರ್ತಾ ಇದೆ, ನಾನು ರಿಲೀಸ್ ಆಗ್ತಾ ಇದೆ ಫಿಲ್ಮ್ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ. ಥಿಯೇಟರ್ ಫುಲ್ ಮಾಡ್ತೀರಾ ತಾನೇ? All the best Kaatera.
Ma'am, ನಾನು ನಿಮ್ಗೆ ಒಂದು ನಿಮಿಷ ನಿಮಿಷ ಮ್ಯಾಮ್, ನಿಮ್ಗೊಂದು ಪ್ರಶ್ನೆ. ಕಾಟೇರ ಮೂವಿ ಬಗ್ಗೆ ನಿಮ್ದು ಅನಿಸಿಕೆ ಏನು?
ಏ ಇರಿ ಫಸ್ಟ್.
ಏ, ಮೇಡಮ್, ಅಲ್ಲ, ಅಲ್ಲ, ಒಂದ್ ನಿಮಿಷ, ನಿಮ್ಮ ಅನಿಸಿಕೆ ಏನು?
ನಮ್ಗೇನು ಖುಷಿ ಅಲ್ವಾ ಬಂದ್ರೆ, ತಿಂಗಳು ಒಂದೊಂದ್ ಬರ್ಲಿ ಈ ತರ.
ಓಕೆ, ತಿಂಗಳು ಒಂದೊಂದು ತೆಗಿಲ್ ಆಗೋದ್ರ ಮೇಡಮ್. ಬಾಸ್ ಅವರು ಅವರು ಕೂಡ ಒಂದ್ ಮನುಷ್ಯರೇ, ದೇವರಲ್ಲ. ಒಂದ್ ರೀತಿ ನಮಗೋಸ್ಕರ ನಮ್ಗೆಲ್ಲ ದೇವರಾಗಿದ್ದಾರೆ.
ಟಕ್ಕರ್ ಕೊಡೋ ನನ್ನ ಮಕ್ಕಳಿಗೆಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಗೊತ್ತಾಗತ್ತೆ ಏನನ್ನೋದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ಕಾಂಟ್ರವರ್ಸಿ ಏ ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ಕಾಂಟ್ರವರ್ಸಿ ಯಾರು ಕೊಡಲ್ಲ. ಬಾಸ್ ಕಾಂಟ್ರವರ್ಸಿ ಕೊಡಕ್ ಬಂದವ್ರು ನಾವು ಬಿಡುದಿಲ್ಲ.
ಇನ್ನೊಂದು, ಎಲ್ಲಾರ ಪಿಕ್ಚರ್ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೋ ಗೊತ್ತಿಲ್ಲ. ಪಿಕ್ಚರ್ ಅನೌನ್ಸ್ಮೆಂಟ್ ಆದ ತಕ್ಷಣನೇ ಬಾಸದು ಯಾವತ್ತಿದ್ರು ಫಿಲ್ಮ್ ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ಅದೊಂದು ಇನ್ನೊಂದು ಫಸ್ಟ್ ಮೈಂಡಲ್ಲಿ ಇಟ್ಕೊಳ್ಳಿ ಎಲ್ಲರೂ.
ಏ, ಸೌಂಡ್ ಕಮ್ಮಿ ಮಾಡ್ರು. ನೆಕ್ಸ್ಟ್ ಯಾರು? ಏ, ಸುಮ್ನಿರಪ್ಪ ನೀವು. ಏ, ಸುಮ್ನಿರು, ಸುಮ್ನಿರು.
ನಾನು ಬಂದಿರೋದು ಡಿ ಬಾಸ್ ಸಲುವಾಗಿ. ಅವ್ರ ಸಲುವಾಗಿ ನಾನು ಇಲ್ಲಿ ನೋಡಕ್ ಬಂದಿದ್ದೇನೆ. ಅವ್ರು ಒಂದೇ ಹೇಳೋದಂದ್ರೆ ಆರ್ಥಿಕ ಶುಭಾಶಯಗಳನ್ನ. ಜೈ ಡಿ ಬಾಸ್.
ಓಕೆ, ನೆಕ್ಸ್ಟ್ ಯಾರು ಮಾತಾಡ್ತೀರಾ? ತಾಳಿ ಮಾತಾಡಿ. ಹಾ.
ಡಿಸೆಂಬರ್ ಇಪ್ಪತ್ತೊಂಬತ್ತು ಬಾಕ್ಸ್ ಆಫೀಸ್ ಚಿಂದಿ ಆಗೋದು ಮಾತ್ರ ಪಕ್ಕ. ಜೈ ಡಿ ಬಾಸ್.
ಮಾತಾಡಿವ್ರು ಇನ್ಯಾರು ಇದ್ದೀರಾ?